ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Rahul Gandhi ಅಸಲಿ ಬುದ್ಧಿ ಕೊನೆಗೂ ಬಯಲಾಯ್ತು ನೋಡಿ ಅಂತ ವಿಡಿಯೋ ಬಿಟ್ಟು ಚಾಟಿ ಬೀಸಿದ ಕಮಲ ಪಡೆ. ಈಗ ದೇಶವ್ಯಾಪಿ Rahul Gandhi ವಿರುದ್ಧ, Rahul Gandhi ಈ ನಡೆಯ ವಿರುದ್ಧ ಹೋರಾಟ ಮಾಡೋದಕ್ಕೆ ಬಿಜೆಪಿ ಸಜ್ಜಾಗಿದೆ. ಅದಕ್ಕೆ ಪೂರಕವಾಗಿ ವಿಡಿಯೋದಲ್ಲಿ ಎಲ್ಲ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸಂವಿಧಾನ, ಪ್ರಜಾಪ್ರಭುತ್ವ ಅಂತ ಭಾಷಣ ಬೀತಿರುವಂತ Rahul Gandhi, ಇದೇನಾ ನಿಮ್ಮ ಬುದ್ಧಿ ಅಂತ ಈಗ ಬಿಜೆಪಿ ಕಿಡಿಕಾರ್ತಿರೋದು. Modi ಹೇಳಿದ್ದೆ ನಿಜ ಆಯ್ತಾ ಹಾಗಾದ್ರೆ ಅಂತ ಬಿಜೆಪಿಗೆ ಅಸ್ತ್ರವಾಗಿದೆ. ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Rahul Gandhi ಪ್ರತಿಪಕ್ಷ ನಾಯಕನಾಗಿ ಗುಡ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಕೈಕೂಟದ ಒಳಗಡೆ ಮೆಚ್ಚುಗೆ ವ್ಯಕ್ತವಾಯಿತು. ಅಬ್ಬರದ ಭಾಷಣದೊಂದಿಗೆ ಶುರು ಮಾಡಿದ್ದಾರೆ. ಬಿಜೆಪಿ ವಿರುದ್ಧ, Modi ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಅದಕ್ಕೆ ಪಾಯಿಂಟ್ ಬೈ ಪಾಯಿಂಟ್ ಪ್ರತಿಯೊಂದಕ್ಕೂ ಕೌಂಟರ್ ಕೊಟ್ಕೊಂಡು ನಂಬರ್ ಇಟ್ಕೊಂಡು ಬಂದ್ರು ನರೇಂದ್ರ Modi. ಆರೋಪಗಳ ಸುರಿಮಳೆಗೈದ್ರು Rahul Gandhi ವಿರುದ್ಧ ಮತ್ತು ಹಲವು ಇತಿಹಾಸದ ವಿಚಾರಗಳನ್ನ ನೆನಪಿಸಿದ್ರು ಮತ್ತು ತಮ್ಮ ಸರ್ಕಾರದ ಅವಧಿಯಲ್ಲಿ ಏನಾಗಿದೆ ಅನ್ನೋದನ್ನ ಅಂಕಿಅಂಶಗಳ ಸಮೇತ ದೇಶದ ಮುಂದಿಟ್ಟಿದ್ದನ್ನು ನೋಡಿದ್ವಿ. ಆ ರೀತಿದ್ದೊಂದು ಜಟಾಪಟಿ ಈ ಲೋಕಸಭಾ ಅಧಿವೇಶನದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಇದ್ರ ನಡುವೆ ಭರ್ಜರಿ ಅಸ್ತ್ರವೊಂದು ಈಗ ಬಿಜೆಪಿಗೆ ಸಿಕ್ಕಿರೋದು ರಾಗ ವಿರುದ್ಧ ವಿಡಿಯೋ ಬಿಟ್ಟು ಕಿಡಿಕಾರ್ತಾ ಇದೆ. ಈ ವಿಡಿಯೋ ನೋಡಿ, Rahul Gandhi ಅವರು ಏನ್ ಮಾಡ್ತಿದ್ದಾರೆ ಅಂದ್ರೆ, ಕೈಕೂಟದ ಸಂಸದರನ್ನ Modi ಭಾಷಣ ಮಾಡ್ತಾ ಇರುವಾಗ ಬಾವಿಗಿಳಿರಿ ಬಾವಿಗಿಳಿರಿ ಗಲಾಟೆ ಮಾಡಿ ಅಂತ ಹುರಿದುಂಬಿಸ್ತಾ ಇರುವ, ಪ್ರಚೋದಿಸ್ತಾ ಇರುವಂತ ವಿಡಿಯೋ ವಿತ್ ಅವರ ವಾಯ್ಸ್ ಕ್ಯಾಪ್ಚರ್ ಆಗಿರೋದು ಅವರ ಆಕ್ಷನ್ ಅಲ್ಲೂ ಕ್ಲಿಯರ್ ಆಗಿ ನೋಡಬಹುದು. ಅದಕ್ಕೀಗ ಆಕ್ರೋಶ ವ್ಯಕ್ತವಾಗ್ತಿದೆ. ಗಲಾಟೆ ಗದ್ದಲ ಆಗೋದು ಸರಿ, ಆದ್ರೆ ಸದನದ ನಿಯಮಗಳನ್ನೇ ಹಾಳು ಮಾಡೋದಿಕ್ಕೆ Rahul Gandhi ಅವರು ಹೊರಟಿದ್ದಾರೆ. ಇದೇ ನೋಡಿ, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡೋರು ದೇಶದ ಪ್ರಧಾನಿ ಅವರು ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ರೆ ಕೇಳಿಸಿಕೊಳ್ಳುವ ತಾಳ್ಮೆ ಇಲ್ಲದೆ, ಅಥವಾ ಓಕೆ ಅದಕ್ಕೆ ಕೌಂಟರ್ ಮಾಡೋದು ಅದೆಲ್ಲ ಗಲಾಟೆ ಇದ್ದಿದ್ದೆ, ಬಟ್ ಬಾವಿಗಿಳಿದು ಪ್ರೊಟೆಸ್ಟ್ ಮಾಡೋದಕ್ಕೆ ಪ್ರಚೋದಿಸಿ ಕಳಿಸ್ತಾ ಇರುವಂಥ ವಿಡಿಯೋ ವೈರಲ್ ಆಗಿದ್ದು ಸ್ಪೀಕರ್ ಗರಂ ಆಗಿದ್ದಾರೆ. ಸ್ಪೀಕರ್ ರಾಹುಲ್ ಗಾಂಧಿಗೆ ಈ ನಡವಳಿಕೆಯ ವಿರುದ್ಧ ಚಾಟಿ ಬೀಸಿರೋದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಜೊತೆಗೆ Rahul Gandhi ಎಲ್ರು ಕೆಳಗಿಳಿರಿ ಇಳಿರಿ ಅಂತ ಅವರನ್ನ ಎಬ್ಬಿಸ್ತಾ ಇರುವಂತಹ ವಿಡಿಯೋ, ಸಂಸದರನ್ನ ಹುರಿದುಂಬಿಸ್ತಾ ಇರುವಂತಹ ವಿಡಿಯೋ ಕೂಡ ವೈರಲ್ ಆಗ್ತಿದೆ. ಈಗ
आपको गरिमा नहीं सदन की डायरेक्शन देते हैं आप बेल में आने के लिए लोगों को। ये आपको, ये प्रतिपक्ष के नेता है आप, नो गलत तरीका आपका।
आपको गरिमा नहीं सदन की, डायरेक्शन देते हैं आप बेल में आने के लिए लोगों को। ये आपको, ये प्रतिपक्ष के नेता है आप, नो गलत तरीका आपका।
ನೋಡಿ, ಕೊನೆಗೂ Rahul Gandhi ಬುದ್ಧಿ ಬಯಲಾಯ್ತು ಅಂತ ಬಿಜೆಪಿ ಈಗ ಚಾಟಿ ಬೀಸ್ತಾ ಇದೆ. Modi ಹೇಳಿದಂತೆ ಬಾಲಕನ ಬುದ್ಧಿ ಅಂತ ಮೊನ್ನೆ ವಾಗ್ದಾಳಿ ನಡೆಸಿದ್ರಲ್ವಾ Rahul Gandhi ವಿರುದ್ಧ ಭಾಷಣ ಮಾಡ್ತಾ, ಹಿಂದೂ ವೈಲೆನ್ಸ್ಗೆ ಏನು ಬಿಜೆಪಿ ಕೆಂಡವಾಯ್ತು, ಅದಕ್ಕೆ ತಿರುಗೇಟು ಕೊಡೋ ಟೈಮಲ್ಲಿ ಮತ್ತು ಮಣಿಪುರ ಬೇರೆ ಬೇರೆ ವಿಚಾರಗಳಿಗೆ ಕೌಂಟರ್ ಕೊಡೋ ಹೊತ್ತಲ್ಲಿ ಬಾಲಕ ಬುದ್ಧಿ ಅಂತ ಕೌಂಟರ್ ಕೊಟ್ರು. ನೋಡಿ, ಬಾಲಕ ಬುದ್ಧಿ ಈಗ ಬಯಲಾಯ್ತು, ಅಸಲಿಯತ್ತು ಈಗ ಬಯಲಾಯ್ತು. ಸಂವಿಧಾನದ ಬಗ್ಗೆ ಮತ್ತು ಪ್ರಜಾಪ್ರಭುತ್ವದ ಬಗ್ಗೆ ಇವ್ರಿಗಿರುವಂಥ ಗೌರವ ಇವರ ನಡವಳಿಕೆಯಲ್ಲೇ ಬಯಲಾಯ್ತು ಅಂತ ವಿಡಿಯೋ ಬಿಟ್ಟು ಚಾಟಿ ಬೀಸ್ತಿದೆ. ಕರ್ನಾಟಕನು ಸೇರಿದಂತೆ ಬೇರೆ ಬೇರೆ ರಾಜ್ಯಗಳ ಬಿಜೆಪಿಗರು ಇದನ್ನ ಕೈಗೆತ್ತಿಕೊಂಡಿದ್ದಾರೆ ಹೋರಾಟಕ್ಕೆ. ರಾಹುಲ್ ನಡವಳಿಕೆ ಸ್ವಲ್ಪವೂ ಸರಿ ಬರ್ತಿಲ್ಲ. ಈ ದೇಶದ ಬಹುಸಂಖ್ಯಾತರನ್ನ ಅವಮಾನಿಸುವ ಮೂಲಕ ಶುರು ಮಾಡಿ ಈಗ ದೇಶದ ಪ್ರಧಾನಿ ಭಾಷಣಕ್ಕೆ ನಿಂತಾಗ ಇಂತಹ ನಡವಳಿಕೆಯ ಮೂಲಕ ಆಯ್ಕೆ ಮಾಡಿ ಕಳಿಸಿದಂತಹ ಮತದಾರರಿಗೆ ಅವಮಾನಿಸ್ತಾ ಇದ್ದಾರೆ ಅಂತ ಮುಗಿಬೀಳ್ತಾ ಇರೋದು. ಈಗ Modi ಕೊಟ್ಟಿರೋ ಉತ್ತರವನ್ನ ನೋಡಿದೀವಿ. ಮಣಿಪುರದ ವಿಚಾರದಲ್ಲಿ ಸಿಕ್ಕಾಪಟ್ಟೆ ದಂಗಲಾಗ್ತಿದೆ. 11,000 FIRಗಳಾಗಿವೆ, 500 ಅರೆಸ್ಟ್ಗಳಾಗಿವೆ. ಅಂದ್ರೆ ಅಷ್ಟು ಜನರನ್ನ ಲಾಕ್ ಮಾಡಿರೋದು ಮತ್ತು ವೈಲೆನ್ಸ್ ಈಗ ರೆಡ್ಯೂಸ್ ಆಗ್ತಿದೆ. ಸ್ಕೂಲ್ ಕಾಲೇಜ್ ಇನ್ಸ್ಟಿಟ್ಯೂಷನ್ಗಳೆಲ್ಲ ಓಪನ್ ಆಗಿದೆ. 2 NDRF ಪಡೆಗಳು ಅಲ್ಲಿ ಕೆಲಸ ನಿರ್ವಹಿಸ್ತಿವೆ, ಕಾರ್ಯನಿರ್ವಹಿಸ್ತಾ ಇವೆ ಶಾಂತಿ ಸ್ಥಾಪಿಸುವ ನಿಟ್ಟಿನಲ್ಲಿ. ಇಷ್ಟೆಲ್ಲ ಆದ್ರೂ ಬೆಂಕಿಗೆ ತುಪ್ಪ ಸುರಿಯುವ ಕೆಲಸವನ್ನೇ ಮಾಡ್ತಿದ್ರೆ, ಒಂದೇ ಆಯಾಮದಲ್ಲಿ ನೋಡ್ತಾ ಇದ್ರೆ ಬಿಟ್ರೆ ಎಷ್ಟೋ ವರ್ಷಗಳ ಸಮಸ್ಯೆ ಕಾರಣಗಳಿಂದಾಗಿ ಕಿಡಿ ಹೊತ್ತುಕೊಂಡಿದೆ. ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ನಾವು ಏನ್ ಸ್ಟೆಪ್ ತಗೊಂಡಿದ್ದೀವಿ ಅನ್ನೋದನ್ನ ಗಮನಿಸದ ನಿಮಗೆ ಏನ್ ಹೇಳೋಣ ಅಂತ ತಿರುಗೇಟು ಕೊಟ್ರು. Rahul Gandhi ಪ್ರತಿಪಕ್ಷ ನಾಯಕ ಆಗುವ ಅರ್ಹತೆಯನ್ನೇ ಹೊಂದಿಲ್ಲ ಅಂತ ಬಿಜೆಪಿ ಈಗ ತಿರುಗೇಟು ಕೊಡ್ತಾ ಇದೆ. Amithshah, ವಿವಿಧ ಮಿನಿಸ್ಟರ್ಗಳು, ಅಮಿತ್ ಮಾಳವೀಯ, ಸೋಷಿಯಲ್ ಮೀಡಿಯಾ ಪೇಜ್ಗಳೆಲ್ಲ ಈ ದೃಶ್ಯ ಫೋಟೋಸ್ ಇಂದ ತುಂಬಿ ತುಳುಕ್ತಾ ಇದೆ. ಇದೇನು ಆಶ್ಚರ್ಯ ಅಲ್ಲ, ಯಾಕಂದ್ರೆ ವಾಜಪೇಯಿ ಅವರ ಟೈಮಲ್ಲಿ ಸೋನಿಯಾ ಗಾಂಧಿ ಮಾಡ್ತಾ ಇದ್ದಿದ್ದು ಇದೇ ಕೆಲಸವನ್ನ. ಪಾಪ ಅದನ್ನೇ ರಿಪೀಟ್ ಮಾಡುವಂತ, ಇಮಿಟೇಟ್ ಮಾಡೋ ಪ್ರಯತ್ನ ಮಾಡ್ತಿದ್ದೀರಿ. ಆದ್ರೆ ಅದು ಆಗಲ್ಲ ನಿಮ್ಮಿಂದ. ಯಾಕಂದ್ರೆ ನೀವು ಸೋನಿಯಾ ಗಾಂಧಿನೂ ಅಲ್ಲ, ಇಲ್ಲಿರೋದು ವಾಜಪೇಯಿ ಅವರು ಅಲ್ಲ, ಇಲ್ಲಿರೋದು Modi, ನೀವು Rahul Gandhi ಅಂತ ಬಿಜೆಪಿ ಈಗ Rahul Gandhi ನಡೆಯನ್ನ ತೀಕ್ಷ್ಣವಾಗಿ ಅಟ್ಯಾಕ್ ಮಾಡ್ತಾ ಇದೆ. ರಾಹುಲ್ ಹಾಕಿದ ಎಲ್ಲಾ ಸವಾಲುಗಳಿಗೂ ಕೂಡ ವಿತ್ ನಂಬರ್ಸ್ ಜವಾಬು ಕೊಡುವ ಪ್ರಯತ್ನ ಆಗ್ತಿರುವಾಗಲೇ ರಾಹುಲ್ ಇಂಥ ನಡವಳಿಕೆಗೆ ಆಕ್ರೋಶಕ್ಕೆ ಕಾರಣ ಆಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.